ಪರಮ ಪೂಜ್ಯರು ಬೆಳಗಿದ ಈ ದೀಪದ ಬೆಳಕು ನಮ್ಮ ಬ್ಯಾಂಕಿನ ಉತ್ತರೋತ್ತರ ಪ್ರಗತಿಯನ್ನು ಖಂಡಿತವಾಗಲೂ ಸಾಧಿಸುತ್ತೆ. ಈಗ ಗೌರವಾನ್ವಿತ ಅಧ್ಯಕ್ಷ.
ನಮ್ಮ ಸ್ವಂತ ಕಟ್ಟಡದಲ್ಲಿ 22ನೇ ಶಾಖೆಯನ್ನು ಇಂದು ಗುರುಗಳ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಿರುವುದು ಅತ್ಯಂತ ಸಂತೋಷದ ವಿಷಯ. ಹಾಗೂ ತಮಗೆಲ್ಲರಿಗೂ, ಸಿದ್ದಾಪುರದ ಎಲ್ಲ ಜನರಿಗೂ, ಇಲ್ಲಿ ಬಂದಂಥ ಎಲ್ಲ ಗಣ್ಯ
ಮಠದ ಖಾತೆಯು ಕೂಡ ಶಿರ್ಸಿ ಅರ್ಬನ್ ಬ್ಯಾಂಕ್ನಲ್ಲಿ ಇದೆ. ಅದಲ್ಲದೆ ನಮಗೆ ಗೊತ್ತಿರುವ ಹಾಗೆ ಬ್ಯಾಂಕಿನ ಬಗ್ಗೆ ಹೇಳಬೇಕಂದ್ರೆ ಗ್ರಾಹಕರು ಮತ್ತು ಬ್ಯಾಂಕಿನ ಅಥವಾ ಬ್ಯಾಂಕ್ ಸಿಬ್ಬಂದಿ ವರ್ಗ ಅಥವಾ ಬ್ಯಾಂಕ್ ಇರಲಿ, ಇದರ ನಡುವೆ ಒಂದು ಸೇತುವೆ ಇದೆ. ಗ್ರಾಹಕರು ಮತ್ತು ಬ್ಯಾಂಕ್. ಗ್ರಾಹಕರು ಬ್ಯಾಂಕಿಗೆ ಬರಬೇಕಂದ್ರೆ ಆ ಸೇತುವೆ ಇದೆ. ಆ ಸೇತುವೆ ಏನಂದರೆ ಆ ವಿಶ್ವಾಸ. ಆ ವಿಶ್ವಾಸ ಒಂದಿದ್ರೆ ಯಾವ ಜನರೂ ಕೂಡ ಬ್ಯಾಂಕಿಗೆ ಬಂದು ವ್ಯವಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ದರಿಂದ ಇಲ್ಲಿ ನೆರೆದಿರುವ ಎಲ್ಲ ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಹಾಗೂ ನಿರ್ದೇಶಕರಿದ್ದಾರೆ, ಅಧ್ಯಕ್ಷರಿದ್ದಾರೆ. ಒಂದೇ ಒಂದು ವಿಷಯ ಏನಂದರೆ ವಿಶ್ವಾಸವನ್ನು ಕಳೀಲಿಕ್ಕೆ ಹೋಗಬೇಡಿ. ವಿಶ್ವಾಸವನ್ನು ಎಷ್ಟು ಗಟ್ಟಿಯಾಗಿ ಇಟ್ಕೊಳ್ತೀರಲ್ಲ ಅಷ್ಟೇ ಜನರು ಇಲ್ಲಿ ಬಂದು ನಿಮ್ಮ ಜೊತೆಗೆ ವ್ಯವಹಾರ ಮಾಡಲಿಕ್ಕೆ ಉದ್ಯುಕ್ತರಾಗ್ತಾರೆ. ಒಂದೊಮ್ಮೆ ವಿಶ್ವಾಸ ಡೋಲಾಯಮಾನ ಆದರೆ ಒಂದೇ ಒಂದು ವಿಷಯ ತಿಳಿದ್ರೆ ಸಾಕು, ಹೀಗೀಗ ಆಗ್ತಾ ಇದೆಯಪ್ಪ ಅಂತ ತಕ್ಷಣ ಗೊತ್ತಾಕ್ಷಣ ಅವರು ತಮ್ಮ ವಿಚಾರವನ್ನ ಬದಲಾವಣೆ ಮಾಡ್ತಾರೆ. ಆದರೆ ಅದೇ ವಿಶ್ವಾಸ ಇದೆ, ಇಲ್ಲ ಶಿರ್ಸಿ ಬ್ಯಾಂಕ್ ಅಥವಾ ಶಿರ್ಸಿ ಅರ್ಬನ್ ಬ್ಯಾಂಕ್ನಲ್ಲಿ ನಾವು ಠೇವಣಿಗಿಟ್ರೆ ನಮ್ಗೆ ಯಾವ ರೀತಿಯಾದ ತೊಂದರೆ ಇಲ್ಲ ಎನ್ನುವ ವಿಶ್ವಾಸ ಜನರ ಮನಸ್ಸಿನಲ್ಲಿ ನಾಟುವಂತೆ ನೀವು ವ್ಯವಹಾರವನ್ನು ಮಾಡಬೇಕು. ಆ ರೀತಿಯಾದ ವ್ಯವಹಾರ ಆಗುವಂತೆ ದೇವರು ನಿಮಗೆ ಅನುಗ್ರಹ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದವನ್ನು ಮಾಡ್ತೇವೆ. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ, ಉದ್ಯಮಂ ಸಾಹಸಂ ಧೈರ್ಯಂ ಬುದ್ಧಿ ಶಕ್ತಿ ಪರಾಕ್ರಮ ಷಡೇತೆ ಯತ್ರ ವರ್ತಂತೆ ತತ್ರ ದೈವ ಸಹಾಯಕೃತ್. ಎಲ್ಲರಿಗೂ ಕೂಡ ದೇವರು ಸಹಾಯ ಮಾಡಲ್ಲ, ಸಹಾಯ ಯಾರಿಗೆ ಮಾಡ್ತಾನೆ ಅಂತ ಕೂಡ ಆ ಶ್ಲೋಕದಲ್ಲೇನೆ ಹೇಳಿದ್ದಾನೆ. ಉದ್ಯಮಂ ಸಾಹಸಂ ಧೈರ್ಯಂ ಬುದ್ಧಿ ಶಕ್ತಿ ಪರಾಕ್ರಮ. ಈಗ ತಾನೇ ನಾವು ಅಧ್ಯಕ್ಷರು ಕೇಳಿದ್ವಿ, ನೀವು ಯಾವಾಗ ಅಧ್ಯಕ್ಷ ಪದವಿಯನ್ನ ಸ್ವೀಕಾರ ಮಾಡಿದ್ದು ಅಂತ. ಈಗ ತಾನೇ ಅವ್ರು ಹೇಳಿದ್ರು 2019ರಲ್ಲಿ ನಾವು ಅಧ್ಯಕ್ಷವನ್ನ ಸ್ವೀಕಾರ ಮಾಡಿದ್ದೇನೆ ಅಂತ. ನಮ್ಮ ಬ್ಯಾಂಕಿನಿಂದ ಸೇವೆಯನ್ನ ಕಲ್ಪನೆ ಮಾಡಿ ಕೊಡಬೇಕು ಎನ್ನುವ ಆ ವಿಚಾರ, ಅದೇ ಒಂದು ಉದ್ಯಮ. ಅವ್ರಿಗೂ ನಾವು ಸಿದ್ದಾಪುರ ನಮ್ಮ ಸಮೀಪದಲ್ಲೇ ಏನಿದೆ ಅವ್ರಿಗೂ ಅವಕಾಶ ಮಾಡಿಕೊಡ್ಬೇಕು. ಉತ್ತರ ಕನ್ನಡದಲ್ಲಿ ಎಲ್ಲೆಲ್ಲಿ ಚಿಕ್ಕ ಚಿಕ್ಕ ಊರಿದೆ ಅಲ್ಲೂ ಕೂಡ ನಾವು ಅವಕಾಶ ಮಾಡಿಕೊಡ್ಬೇಕು. ಈ ಭಾವನೆ ಇದ್ರೆ ಮಾತ್ರ ಈ ರೀತಿಯಾದ ಶಾಖೆ ಇದೇ ಒಂದು ಕಾರಣ. APMC ಯಾರ್ಡಿನಲ್ಲಿಯೇ ನಿಮಗೆ ಈ ರೀತಿಯಾದ ಬ್ಯಾಂಕಿನ ವ್ಯವಹಾರ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಈಗ ನಾವು ಬರುವಾಗ ಸೆಂಟ್ ಮಿಲಾಗ್ರಿಸ್ ಇದೆ, ICICI bank, ಎಲ್ಲ ಬ್ಯಾಂಕನ್ನ ದಾಟಿ ಇಲ್ಲಿ ಬರ್ತಾ ಇದ್ದೇವೆ. ಅವ್ರದ್ದೆಲ್ಲವೂ ಅಲ್ಲೇ ಹೊರಗಡೆ ಇದೆ, ನಿಮ್ದು APMC ಯಾರ್ಡ್ನಲ್ಲಿಯೇ ಇದೆ. ಆ ಶಾಖೆಗಳು ಇದಕ್ಕಿಂತ ಪೂರ್ವದಲ್ಲೇನೆ ಉದ್ಘಾಟನೆಗೊಂಡಿದೆ. ಆದ್ರೆ ಅವ್ರಿಗೆ ಸಿಗದೇ ಇರುವ ಜಾಗ ನಿಮ್ಗೆ ಸಿಕ್ಕಿದೆ ಅಂದ್ರೆ ನಮ್ಮ ಲಕ್ಷ್ಮೀ ವೆಂಕಟರ ದೇವರ ಅನುಗ್ರಹ ನಿಮ್ಗಿದೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ.
ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ್ ಕಿ.
ಆ ರೀತಿಯಾದ ಬುದ್ಧಿಯನ್ನ ಮೊದಲಿಗೆನೆ ಉಪಯೋಗಿಸಿ, ಇಲ್ಲ ಅವ್ರ ಪರ್ಮಿಷನ್ ಬರಲಿ, ಪರ್ಮಿಷನ್ ಬಂದ ನಂತರ ನಾವು ಆಮೇಲೆ ನಿವೇಶನನ ನೋಡಿ ಆಮೇಲೆ ಅದನ್ನ ಯಂತ್ರವನ್ನ ಇಡೋಣ, ಇಲ್ಲ ಮೊದಲಿಗೆನೆ ಯಂತ್ರ ಇಟ್ಟು ಬಿಟ್ಟಿದ್ದಾರೆ, ಹಣ ಮಾತ್ರ ಇಡಬೇಕಾಗಿದೆ ಅಷ್ಟೇ, ಉಳಿದಿದ್ದೆಲ್ಲ ಮಾಡಿ ಇಟ್ಟಿದ್ದಾರೆ. RBI ಒಂದು ಪರ್ಮಿಷನ್ ಸಿಕ್ಕರೆ ಆಮೇಲೆ ATM ಇಂದ ಕೂಡ ಈ ರೀತಿಯಾಗಿ ಬುದ್ಧಿ ವಿಚಾರ, ನಾವು ಹೇಗೆ ಕಾರ್ಯಯೋಜನೆ ಮಾಡ್ಬೋದು, ನಮ್ಮ ಬುದ್ಧಿಯನ್ನ ನಾವು ಹೇಗೆ ಉಪಯೋಗಿಸ್ಬೋದು. ಆದ್ದರಿಂದ ಬುದ್ಧಿ, ಶಕ್ತಿ, ಪರಾಕ್ರಮ ಎರಡು ರೀತಿಯಾದ ಶಕ್ತಿ ಬೇಕು. ಒಂದು ಸಿಬ್ಬಂದಿ ವರ್ಗಗಳ ಶಕ್ತಿ, ಅವರೇ ಮುಖ್ಯ. ಸಿಬ್ಬಂದಿ ವರ್ಗಗಳೇ ಇಲ್ಲದೆ ಇದ್ರೆ ಬ್ಯಾಂಕ್ ವ್ಯವಹಾರ ಮಾಡ್ಲಿಕ್ಕಾಗಲ್ಲ. ಈಗ ಕೃತಕ ಬುದ್ಧಿಮತ್ತೆ AI ಎಲ್ಲ ಹೊಸದಾಗಿ ಬರ್ತಾ ಇದೆ. ಆದರೆ ಏನು ಇದ್ರೂ ಕೂಡ ಲೋನ್ ತಗೊಳ್ಳುವಾಗ ಕೃತಕ ಬುದ್ಧಿಮತ್ತೆ ಉಪಯೋಗಲಿಕ್ಕೆ ಬರಲ್ಲ. ಲೋನ್ ಪಡೆಯುವಾಗ ಯಾರಾದ್ರೂ ಒಬ್ಬ ಮನುಷ್ಯ ಬಂದೇನೆ ಕನ್ವಿನ್ಸ್ ಮಾಡ್ಬೇಕಾಗತ್ತೆ. ಅಲ್ಲಿ AI ಬಂದು 8% ನಾನು ಕೇಳಲ್ಲ, ಅದು 8 ಹೇಳೋದು, ಅದು ಕಡಿಮೆ ಮಾಡಲ್ಲ, ಜಾಸ್ತಿನೂ ಮಾಡಲ್ಲ. ಆದ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ಅಲ್ಲಿದ್ರೆ 19 ವರ್ಷ ಕಳೆದು 120ನೇ, ಈಗ 120 ಸಂವತ್ಸರಕ್ಕೆ ಕಾಲಿಡ್ತೀರಾ ನೀವು. ಇನ್ನೇ ಮೂರೇ 119 ವರ್ಷ ಪರಿಪೂರ್ಣಗೊಂಡು 120ನೇಗೆ ನೀವು ಕಾಲಿಡ್ತಾ ಇದ್ದೀರಾ. ಅಂತಹ ಶುಭ ಸಂದರ್ಭದಲ್ಲಿಯೇನೆ ಸಿದ್ದಾಪುರ ಶಾಖಾ ಉದ್ಘಾಟನೆ ಆಗ್ತಾ ಇದೆ. ಅದಲ್ಲದೆ ಮಾರ್ಗಶೀರ್ಷ ಕೃಷ್ಣ ತೃತೀಯ, ನಮ್ಮಲ್ಲಿ 5 ರೀತಿಯಾದ ತಿಥಿಗಳು ಉಂಟು: ನಂದ, ಭದ್ರ, ವಿಜಯ, ರಿಕ್ತ, ಪೂರ್ಣ. ಆದರೆ ಇವತ್ತಿನ ಇದು ತೃತೀಯ, ನಂದ, ಭದ್ರ, ವಿಜಯ ಅಂದ್ರೆ ತೃತೀಯ ತಿಥಿ, ಇದು ವಿಜಯ ತಿಥಿಯ ಸಂಕೇತ. ಆದ್ದರಿಂದ ವಿಜಯ ತಿಥಿಯಂದೇನೆ ನಿಮ್ಗೆ ವಿಜಯವಾಗಬೇಕೆನ್ನುವ ದೇವರ ಅನುಗ್ರಹದಿಂದ ಇವತ್ತಿನ ಮುಹೂರ್ತದಂದು ಉದ್ಘಾಟನೆಗೊಂಡಿದೆ. ಅದಕ್ಕಾಗಿ ನಾವು 18ನೇ ತಾರೀಕನ್ನ ನಿಶ್ಚಯ ಮಾಡಿದ್ವಿ. ನಾವು ಸಿರ್ಸಿಯಲ್ಲಿ 7 ದಿನಗಳ ವಾಸ್ತವ್ಯಕ್ಕೆ ಇದ್ರೂ ಕೂಡ.